Davanagere ಜಿಲ್ಲಾ BJP ಮನೆಯೊಂದು ಮೂರು ಬಾಗಿಲಾಗಿದೆ. Davanagere boys versus Delhi boys ನಡುವಿನ ಕಿತ್ತಾಟ ನಿಷ್ಠಾವಂತ ಕಾರ್ಯಕರ್ತರಿಗೆ ಸಂಕಷ್ಟ ತಂದೊಡ್ಡಿದೆ. ಯಾರು ಯಾರೊಂದಿಗೆ ಗುರುತಿಸಿಕೊಳ್ಳಬೇಕು ಎಂಬ ಗೊಂದಲ ಕಾರ್ಯಕರ್ತರಲ್ಲಿದೆ. ಇದೀಗ ಬಣಗಳ ಒಣಜಗಳಕ್ಕೆ ತೇಪೆ ಹಚ್ಚಲು BJP ರಾಜ್ಯಾಧ್ಯಕ್ಷ ಶೀಘ್ರದಲ್ಲಿ ಎಂಟ್ರಿ ಕೊಡಲಿದ್ದಾರೆ. ಏನೀ ಒಣಜಗಳ ಅಂತೀರಾ? ಇಲ್ಲಿದೆ ನೋಡಿ.
ಮನೆಯೊಂದು ಮೂರು ಬಾಗಿಲಾದ ಜಿಲ್ಲಾ BJP. Davanagere boys versus Delhi boys ಕಿತ್ತಾಟ. ಸದ್ಯದಲ್ಲೇ ದಾವಣಗೆರೆಗೆ ವಿಜಯೇಂದ್ರ ಎಂಟ್ರಿ. ಲೋಕಸಭಾ ಚುನಾವಣಾ ಪೂರ್ವದಲ್ಲಿ ಒಡೆದ ಮನೆಯಾಗಿದ್ದ ದಾವಣಗೆರೆ ಜಿಲ್ಲಾ BJP ರಾಜಹುಲಿ ಯಡಿಯೂರಪ್ಪ ಅವರ ಎಂಟ್ರಿಯಿಂದ ಮೇಲ್ನೋಟಕ್ಕೆ ಒಂದಾಗಿತ್ತು. ಆದರೆ ಲೋಕಸಭಾ ಚುನಾವಣೆಯಲ್ಲಿ BJP ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಸೋಲುತ್ತಿದ್ದಂತೆ ಜಿಲ್ಲಾ ಬಿಜೆಪಿಯಲ್ಲಿ ಆಂತರಿಕ ಕಿತ್ತಾಟ ಜೋರಾಗಿದೆ. SA Ravindranath, MP Renukacharya T ಮತ್ತು ಮಾಜಿ ಸಂಸದ GMSiddeshwara, harihara ಶಾಸಕ ಬಿಪಿ ಹರೀಶ್ ಟೀಮ್ ಪರಸ್ಪರ ಕೆಸರೆರಚಿಕೊಳ್ಳುತ್ತಿದ್ದಾರೆ. Renu and team Delhi boys ಎಂದು, ಸಿದ್ದೇಶ್ವರ್ ಹರೀಶ್ ಟೀಮ್ ದಾವಣಗೆರೆ ಬಾಯ್ಸ್ ಎಂದು ಪರಸ್ಪರ ನಾಮಕರಣ ಮಾಡಿಕೊಂಡು ಒಬ್ಬರ ಮೇಲೊಬ್ಬರು ವಾಕ್ಸಮರ ನಡೆಸುತ್ತಿದ್ದಾರೆ. ಇದು ನಿಷ್ಠಾವಂತ ಕಾರ್ಯಕರ್ತರಿಗೆ ನುಂಗಲಾರದ ತುತ್ತಾಗಿದೆ. ಅತ್ತ ಸಿದ್ದೇಶ್ವರ್ ಟೀಮ್ ಜೊತೆ ಗುರುತಿಸಿಕೊಂಡರೆ ಇತ್ತ ರೇಣು ಟೀಮ್ ಕೆಂಗಣ್ಣಿಗೆ ಗುರಿಯಾಗ್ತೀವಿ, ಅತ್ತ ರೇಣು ಟೀಮ್ ಜೊತೆ ಗುರುತಿಸಿಕೊಂಡರೆ ಇತ್ತ ಸಿದ್ದೇಶ್ವರ್ ಟೀಮ್ ಕೆಂಗಣ್ಣಿಗೆ ಗುರಿಯಾಗ್ತೀವಿ ಅನ್ನೋ ಭಯ ನಿಷ್ಠಾವಂತ ಸಾಮಾನ್ಯ ಕಾರ್ಯಕರ್ತರದ್ದು. ಹೀಗಾಗಿ ದಾವಣಗೆರೆ ಬಾಯ್ಸ್ ಹಾಗೂ ದೆಹಲಿ ಬಾಯ್ಸ್ ನಡುವಿನ ಕಿತ್ತಾಟಕ್ಕೆ ಬ್ರೇಕ್ ಹಾಕಲು ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸದ್ಯದಲ್ಲೇ ದಾವಣಗೆರೆಗೆ ಎಂಟ್ರಿ ಕೊಡಲಿದ್ದಾರೆ. BJP ಭದ್ರಕೋಟೆ ಎನಿಸಿಕೊಂಡಿದ್ದ ದಾವಣಗೆರೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ BJP ಒಡೆದ ಮನೆಯಾಗಿದೆ. ಜಿಲ್ಲಾ BJP ಮನೆಯೊಂದು ಮೂರು ಬಾಗಿಲಾಗಿದ್ದು, ಇದನ್ನು ಸರಿ ಮಾಡಲು ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ದಾವಣಗೆರೆಗೆ ಆಗಮಿಸುತ್ತಿದ್ದು, ದೆಹಲಿ ಬಾಯ್ಸ್ ಹಾಗೂ ದಾವಣಗೆರೆ ಬಾಯ್ಸ್ ನಡುವಿನ ಕಿತ್ತಾಟಕ್ಕೆ ತೇಪೆ ಹಚ್ಚುವ ಕೆಲಸ ಮಾಡಲಿದ್ದಾರೆ. ಒಟ್ಟಿನಲ್ಲಿ ದೆಹಲಿ ಬಾಯ್ಸ್ ಹಾಗೂ ದಾವಣಗೆರೆ ಬಾಯ್ಸ್ ನಡುವಿನ ಕಿತ್ತಾಟ ದಿನೇ ದಿನೇ ತಾರಕಕ್ಕೇರಿದ್ದು, ವಿಜಯೇಂದ್ರ ಅವರ ಎಂಟ್ರಿಯಿಂದ ಬಣ ರಾಜಕೀಯಕ್ಕೆ ಬ್ರೇಕ್ ಬೀಳುತ್ತದೆಯಾ ಕಾದು ನೋಡಬೇಕಿದೆ.